Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಾನ್ವಿಯಲ್ಲಿ ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇದೆ. ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇದ್ರು ಅಧಿಕಾರಿಗಳು ಯಾಕಿಷ್ಟು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಅಂತ ಮಾತ್ರ ತಿಳಿತಾ ಇಲ್ಲ. ಮಾನ್ವಿಯಲ್ಲಿ ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇದೆ, ಆದ್ರೂ ಮಾನ್ವಿ ಪುರಸಭೆ ಅಧಿಕಾರಿಗಳೇ ಯಾಕಿಷ್ಟು ನಿರ್ಲಕ್ಷ್ಯ ತೋರಿಸ್ತಾ ಇದ್ದೀರಾ ಅನ್ನೋದು ಇದೀಗ ಆ ಪ್ರಶ್ನೆ ಆಗಿ ಉಳಿದಿರುವಂತದ್ದು. ಸೋನಿಯಾ ಗಾಂಧಿ ನಗರದ ಆ ಜನರ ಕೋಳು ಆ ಗೋಳನ್ನ ಕೇಳೋರು ಯಾರು ಇಲ್ಲ. ಕುಡಿಯುವ ನೀರಿಗಾಗಿ ಪರಿತಪಿಸ್ತಾ ಇದ್ದಾರೆ ನಿವಾಸಿಗಳು. ಏನು ಜನರಿಗೆ ತಲುಪದೆ ವ್ಯರ್ಥ ಆಗ್ತಾ ಇದೆ ಜೀವಜಲ. ಏನು ಕುಡಿಯೋದಕ್ಕೆ ನೀರಿಲ್ಲದೆ ಪರದಾಡ್ತಾ ಇದ್ದಾರೆ, ಕುಡಿಯೋದಕ್ಕೆ ಜನರಿಗೆ ನೀರು ಸಿಗ್ತಾ ಇಲ್ಲ, ಒಂದ್ ಕಡೆ ವೇಸ್ಟ್ ಆಗ್ತಾ ಇರುವಂತದ್ದು. ಜನರ ಕಷ್ಟವನ್ನ ಅರಿಯುವಲ್ಲಿ ಆ ವಿಫಲರಾದ್ರ ಅಧಿಕಾರಿಗಳು. ಆ ಶಾಸಕ ಹಂಪಯ್ಯ ನಾಯಕರೇ, ಜನರನ್ನ ಗೋಳನ್ನ ಕೇಳಿ ಸ್ವಾಮಿ ಒಂದು ಒಂದು ಬಾರಿ. ಸಾರ್ವಜನಿಕರ ನೀರಿನ ಸಮಸ್ಯೆಗೆ ಪರಿಹಾರ ಯಾವಾಗ ಅನ್ನೋದು ಇದೀಗ ಪ್ರಶ್ನೆ ಆಗಿ ಉಳ್ಕೊಳ್ತಾ ಇದೆ. ಮಾನ್ವಿಯಲ್ಲಿ ಪದೇ ಪದೇ ನೀರಿನ ಸಮಸ್ಯೆ ಎದುರಾಗ್ತಾ ಇದೆ. ಇದೀಗ ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇರುವಂತದ್ದು. ಆದ್ರೂ ಮಾನ್ವಿ ಪುರಸಭೆ ಅಧಿಕಾರಿಗಳು ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ? ಇದು ಒಂದಲ್ಲ ಎರಡಲ್ಲ, ನಾವೇ EDENS NEWS ಅವರೇ ಪದೇ ಪದೇ ಸುದ್ದಿಯನ್ನ ಮಾಡ್ತಾ ಇದ್ದೀವಿ. ಸೋನಿಯಾ ಗಾಂಧಿ ನಗರದ ಆ ಜನರ ಜೀವನದ ಗೋಳನ್ನ ಕೇಳೋರು ಯಾರು ಇಲ್ವಾ? ಹಾಗಾದ್ರೆ ಕುಡಿಯುವ ನೀರಿಗಾಗಿ ಅಲ್ಲಿನ ನಿವಾಸಿಗಳು ಪರಿತಪಿಸ್ತಾ ಇದ್ದಾರೆ. ಜನರಿಗೆ ತಲುಪದಂತೆ ಜೀವಜಲ ವ್ಯರ್ಥ ಆಗ್ತಾ ಇದೆ. ಜನರ ಕಷ್ಟವನ್ನ ಅರಿಯುವಲ್ಲಿ ಆ ವಿಫಲರಾದ್ರ ಅಧಿಕಾರಿಗಳು ಅನ್ನೋ ಪ್ರಶ್ನೆ ಇದೀಗ ಯಕ್ಷವಾಗಿ ಕಾಡ್ತಾ ಇರುವಂತದ್ದು. ಏನು ಶಾಸಕ ಹಂಪಯ್ಯ ನಾಯಕರೇ, ಆ ಜನರ ಗೋಳನ್ನ ಕೇಳಿ ಒಂದಿಷ್ಟು ಅವರಿಗೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆಯನ್ನ ಮಾಡ್ಕೊಡಿ ಸ್ವಾಮಿ. ಯಾಕಂದ್ರೆ ಕುಡಿಯೋದಕ್ಕೆ ನೀರಿಲ್ಲ ಅಂತಂದ್ರೆ ಜನಗಳು ಹೇಗೆ ಬದುಕ್ತಾರೆ? ನೀರು ವೇಸ್ಟ್ ಆಗೋದಕ್ಕಿಂತ ಜನರಿಗೆ ಕುಡಿಯೋದಕ್ಕೆ ನೀರನ್ನ ಒದಗಿಸಿಕೊಟ್ರೆ ಅವರು ಸಹ ಅವ್ರ ಜೀವನವನ್ನ ಮಾಡ್ಕೊಳ್ತಾರಲ್ವ. ಅಲ್ಲಿ ನೀರು ವೇಸ್ಟ್ ಆಗ್ತಾ ಇದ್ರು ಸಹ ಪುರಸಭೆ ಅಧಿಕಾರಿಗಳು ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಅಂತ ತಿಳಿತಾ ಇಲ್ಲ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕುಡಿಯೋದಕ್ಕೆ ನೀರನ್ನ ಅಲ್ಲಿ ಮಹಿಳೆಯರು ಯಾವ ರೀತಿ ತಗೊಳ್ತಾ ಇದ್ದಾರೆ ಅಂತ. ಇದೆಲ್ಲ ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅಥವಾ ಕಾಣಿಸಿದ್ರು ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮಗ್ ಮಾತ್ರ ಕುಡಿಯೋದಕ್ಕೆ ನೀರ್ ಸೌಲಭ್ಯ ಸಿಗ್ತಾ ಇದೆ ಸಾಕು ಅಂತ ಏನಾದ್ರು ಅಧಿಕಾರಿಗಳು ಆ ಬಾಯಿ ಮುಚ್ಕೊಂಡ್ ಕುತ್ಕೊಂಡು ಇದಾರಾ ಅಂತ ನಮ್ಗೀಗ ಪ್ರಶ್ನೆ ಕಾಡ್ತಾ ಇರುವಂತದ್ದು. ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಜನಗಳು ಬಂದು ನೀರು ಪೋಲಾಗ್ತಾ ಇರುವ ಜಾಗಕ್ಕೆ ಬಂದು ಆ ನೀರನ್ನ ಬಿಂದಿಗೆಯಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಇದ್ರ ಬದಲಾಗಿ ಅವ್ರಿಗೆ ಏನು ನೀರು ನೀರು ಪೋಲಾಗ್ತಾ ಇರೋದನ್ನ ಸರಿಪಡಿಸಿದ್ರೆ ಅವರು ಏನು ಆ ಶುದ್ಧವಾದ ಕುಡಿಯುವ ನೀರನ್ನ ಪಡ್ಕೊಳ್ತಾರೆ ಅಲ್ವಾ? ಇದರಿಂದ ಆರೋಗ್ಯ ಸಮಸ್ಯೆ ಬಂದ್ರೆ ಅವಾಗ ಯಾರು ನೋಡ್ಕೊಳ್ತಾರೆ? ಇಷ್ಟೆಲ್ಲ ಆಗ್ತಾ ಇದ್ರು ಯಾಕೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಅನ್ನೋದೊಂದು ಈಗ ಪ್ರಶ್ನೆ ಆಗಿರುವಂತದ್ದು. ಸೋನಿಯಾ ಗಾಂಧಿ ನಗರದ ಆ ಜನರ ಗೋಳನ್ನ ಕೇಳೋರು ಯಾರು ಇಲ್ವಾ? ಕುಡಿಯುವ ನೀರಿಗಾಗಿ ಯಾಕೆ ಅಲ್ಲಿನ ಜನಗ ಜನಗಳು ಪರಿತಪಿಸ್ತಾ ಇರ್ಬೇಕು ಅನ್ನೋದು ಈಗ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಅವ್ರೇನ್ ಕೇಳ್ತಾ ಇದ್ದಾರೆ? ಬರೀ ಕುಡಿಯೋದಕ್ಕೆ ನೀರನ್ನ ಕೇಳ್ತಾ ಇದ್ದಾರೆ. ಅಲ್ಲಿ ವೇಸ್ಟ್ ಆಗೋದಕ್ಕಿಂತ ಇದು ಬಾರಿ ದೊಡ್ಡದೇನಲ್ಲ ಅಲ್ವಾ? ವೇಸ್ಟ್ ಆಗ್ತಾ ಇರೋ ನೀರನ್ನ ಸರಿಪಡಿಸಿದ್ರೆ ಆ ಗ್ರಾಮದ ಜನರಿಗೆ ಏನೋ ಒಂದಷ್ಟು ಸಹಾಯನಾದ್ರೂ ಆಗುತ್ತೆ. ಅಲ್ಲಿ ಯಾಕೆ ಅಧಿಕಾರಿಗಳು ಇಷ್ಟೆಲ್ಲ ಒಂದು ಆ ಉಡಾಫೆತನವನ್ನ ತೋರಿಸ್ತಾ ಇದ್ದಾರೆ ಅಂತ ನಿಜವಾಗ್ಲೂ ಅಕ್ಷರ ಸಹ ಆ ತಿಳಿತಾ ಇಲ್ಲ. ಜೀವಜಲ ವೇಸ್ಟ್ ಆಗ್ತಾ ಇದೆ, ಜನರು ಕಷ್ಟವನ್ನ ಪಡ್ತಾ ಇದ್ದಾರೆ. ಇದೆಲ್ಲ ಯಾಕೆ ಅಧಿಕಾರಿಗಳಿಗೆ ಅರ್ಥ ಆಗ್ತಾ ಇಲ್ಲ? ಇದನ್ನ ಯಾವ ತರ ಅರ್ಥ ಮಾಡಿಸ್ಬೇಕು ಅಧಿಕಾರಿಗಳಿಗೆ? ಶಾಸಕ ಹಂಪಯ್ಯ ನಾಯಕ್ರೆ, ನೀವು ಇದನ್ನ ಒಮ್ಮೆ ನೋಡಿ, ಬಡವರ ಗೋಳನ್ನ ಕೇಳಿ ಸ್ವಾಮಿ, ಅವಾಗಾದ್ರೂ ನಿಮ್ಗೆ ಏನು ಎಚ್ಚೆತ್ಕೊಳ್ತೀರಾ? ಸಾರ್ವಜನಿಕರ ನೀರಿನ ಆ ಸಮಸ್ಯೆಯನ್ನು ಯಾವಾಗ ಪರಿಹಾರ ಮಾಡ್ತೀರಾ ಅನ್ನೋದೊಂದು ಈಗ ಏನು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಳ್ತಾ ಇರುವಂತದ್ದು. ಎಸ್, ಮಾನ್ವಿಯಲ್ಲಿ ಏನು ನೀರು ಪೋಲಾಗ್ತಾ ಇದೆ, ಕುಡಿಯೋದಕ್ಕೆ ಜನರಿಗೆ ನೀರು ಸಿಗ್ತಾ ಇಲ್ಲ, ಒಂದ್ ಕಡೆ ವೇಸ್ಟ್ ಆಗ್ತಾ ಇದೆ. ಆದ್ರೂ ಸಹ ಅಲ್ಲಿ ಏನು ಸರಿಪಡಿಸುವಂತ ವ್ಯವಸ್ಥೆ ಆಗಿಲ್ಲ. ಇದಕ್ಕೆ ಹೆಚ್ಚಿನ ಮಾಹಿತಿಯನ್ನ ಇದೀಗ ಅಲ್ಲಿನ ವರದಿಗಾರ ನೇರ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಪರಶುರಾಮ್, ಏನು ಇದೀಗ ಮಾನ್ವಿಯಲ್ಲಿ ಆ ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇದೆ, ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ ಅಲ್ಲಿ ನೀರು ವೇಸ್ಟ್ ಆಗ್ತಾ ಇರೋದನ್ನ. ಆದ್ರೂ ಸಹ ಅಲ್ಲಿನ ಅಧಿಕಾರಿಗಳು ಯಾಕೆ ಒಂದು ಉಡಾಫೆಯನ್ನ ತೋರಿಸ್ತಾ ಇದ್ದಾರೆ ಇದ್ರ ಬಗ್ಗೆ?
ರಾಧಿಕಾ, ಏನಂದ್ರೆ ನೀರು ಅತ್ಯಮೂಲ್ಯ ಆದ ವಾದದ್ದು ಅಂತೇಳಿ ಸರ್ಕಾರ ಹೇಳುತ್ತೆ.
ಹೌದು
ಆದರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಯಾವ ರೀತಿ ಆಗಿದೆ ಅಂದ್ರೆ ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇದೆ.
ಹೌದು, ಅದನ್ನ ನೋಡ್ತಾ ಇದೀವಿ ವಿಡಿಯೋಸ್ ಅಲ್ಲಿ, ಅಲ್ಲಿ ಏನು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ನೀರನ್ನ ತುಂಬಿಕೊಳ್ಳೋದಕ್ಕೆ ಅಂತ.
ಆದ್ರೆ ಮಾನವಿ ರಾಧಿಕಾ, ಏನಂತಂದ್ರೆ ನೀರು ಅತ್ಯಮೂಲ್ಯವಾದದ್ದು, ಆದ್ರೆ ರಾಜ್ಯ ಸರ್ಕಾರ ಹೇಳುತ್ತೆ ನೀರು ಅತ್ಯಮೂಲ್ಯವಾದದ್ದು, ಆದ್ರೂ ಕೂಡ ಮಾನ್ವಿಯಲ್ಲಿ ನೀರು ಪೋಲಾಗ್ತಾ ಇದೆ. ನೀರು ಪೋಲಾಗ್ತಾ ಇದ್ರು ಕೂಡ ಯಾವುದೇ ಪುರಸಭೆ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಳ್ಳದೆ ಒಂದು ರೀತಿಯಲ್ಲಿ ಸಾರ್ವಜನಿಕರಿಗೆ ಕೂಡ ನೀರು ಸರಬರಾಜು ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಒಂದು ರೀತಿಯಲ್ಲಿ ಏನಾಗಿದೆ ಅಂದ ಮೇಲೆ ನೀರು ಪೋಲಾದ್ರೂ ಕೂಡ ಜನರು ಕೂಡ ಒಂದು ರೀತಿಯಲ್ಲಿ ನೀರಿಗಾಗಿ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿ ಅಂದ್ರೆ ಯಾವ ರೀತಿಯಲ್ಲಿ ಅಂತಂದ್ರೆ ಒಂದು ರೀತಿಯಲ್ಲಿ ಆ ಪರಿತಪ್ತಂತ ಒಂದು ದುಸ್ಥಿತಿ ನಿರ್ಮಾಣವಾಗಿದೆ. ಈಗಿದ್ರು ಕೂಡ ಮಾನ್ವಿ ಪುರಸಭೆ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಪರಶುರಾಮ್ ಅವರು ಕೂಡ ಒಂದು ರೀತಿಯಲ್ಲಿ ನಿರ್ಲಕ್ಷ್ಯ ತೋರಿದ್ದಾರೆ.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಆ ನೀರು ಸರಬರಾಜು ಆಗಿರ್ತಕ್ಕಂಥ ಮೇಲ್ವಿಚಾರಕ ಅಧಿಕಾರಿ ಆಗಿರ್ತಕ್ಕಂಥ ಜಾಫರ್ ಅವರು ಕೂಡ ಒಂದು ರೀತಿಯಲ್ಲಿ ಆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಹೇಳ್ಬೋದು ಆ ರಾಧಿಕಾ.
ಎಸ್ ಪರಶುರಾಮ್, ಈಗ ಎಷ್ಟು ದಿನಗಳಿಂದ ಇದೇ ತರ ನೀರು ಪೋಲಾಗ್ತಾ ಇದೆ?
ಆ ರಾಧಿಕಾ ಏನಂತಂದ್ರೆ ಆ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಸೋನಿಯಾ ಗಾಂಧಿ ನಗರದಲ್ಲಿ ನೀರು ಪೋಲಾದ್ರೂ ಕೂಡ ಒಂದು ರೀತಿಯಲ್ಲಿ ಯಾವುದೇ ರೀತಿಯ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ. ಈಗಿದ್ರು ಕೂಡ ಒಂದು ರೀತಿಯಲ್ಲಿ ಆ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಆಗಿದ್ರು ಕೂಡ ಒಂದ್ ರೀತಿಯಲ್ಲಿ ಏನಂತಂದ್ರೆ ಒಂದು ರೀತಿಯಲ್ಲಿ ಪುರಸಭೆ ಅಧಿಕಾರಿಗಳು ಒಂದ್ ರೀತಿಯಲ್ಲಿ ನಿರ್ಲಕ್ಷ್ಯ ತೋರಿದ್ದಾರೆ. ಆ ಇಲ್ಲಿರ್ತಕ್ಕಂಥ ಶಾಸಕ ಹಂಪಯ್ಯ ನಾಯಕರು ಕೂಡ ಒಂದು ರೀತಿಯಲ್ಲಿ ಬಡ ಜನರ ಕಷ್ಟ ಏನು, ಅವರ ದುಸ್ಥಿತಿ ಏನಂತ ಕೂಡ ಕೇಳತಕ್ಕಂಥ ಜವಾಬ್ದಾರಿ ಕೂಡ ಇಲ್ಲವಾಗಿದೆ ರಾಧಿಕಾ.
ಎಸ್, ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ಏನ್ ಹೇಳ್ತಾರೆ ಪರಶುರಾಮ್?
ಹಾ ರಾಧಿಕಾ ಏನಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ನಿವಾಸಿಗಳಾಗಿರ್ತಕ್ಕಂಥ ಸೋನಿಯಾ ಗಾಂಧಿ ನಗರದ ಒಂದು ರೀತಿಯಲ್ಲಿ ದುರಂತ ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಸರ್ಕಾರವೇ ಒಂದು ರೀತಿಯಲ್ಲಿ ವಸತಿ ಸೌಲಭ್ಯವನ್ನು ಕಲ್ಪಿಸಿ ಒಂದು ರೀತಿಯಲ್ಲಿ ಆ ವಟಾರ ಅಂದ್ರೆ ಯಾವ ರೀತಿಯ ಸೋನಿಯಾ ಗಾಂಧಿ ನಗರವನ್ನೇ ನಿರ್ಮಾಣ ಮಾಡಿದೆ. ಆ ನಿರ್ಮಾಣ ಮಾಡಿರ್ತಕ್ಕಂಥ ನಿವಾಸಿಗಳಿಗೆ ಒಂದು ರೀತಿಯಲ್ಲಿ ನೀರು ಕೂಡ ಇಲ್ಲ. ಆ ನೀರು ಏನಂತಂದ್ರೆ ನಾವು ದೃಶ್ಯಾವಳಿ ಕಾಣ್ತಾ ಇದೀವಿ, ಖಾಲಿ ಕೊಡಗಳನ್ನು ಇಟ್ಟುಕೊಂಡು ಒಂದು ರೀತಿಯಲ್ಲಿ ಎಲ್ಲೋ ದೂರ ಒಂದು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಹೋಗುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ.
ಹ್ಮ್ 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 ಹ್ಮ್
ಪುರಸಭೆ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯವಾಗಿದೆ. ಈ ಹಿಂದೆ ಕೂಡ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ದುಸ್ಥಿತಿ ಇದು ಅಂದ್ರೆ ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಹೊಂದಿದೆ. ಈಗಿದ್ರು ಕೂಡ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ, ಅಧಿಕಾರಿಗಳು ಏನ್ ಮಾಡ್ತಾರೆ ಅಂತ ಹೇಳಿ ಒಂದ್ ರೀತಿಯ ಸಾಕಷ್ಟು ಸುದ್ದಿಗಳು ಮಾಡಿದ್ರು ಕೂಡ ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ. ಇಷ್ಟಿದ್ರು ಕೂಡ ಈ ಆಡಳಿತ ವ್ಯವಸ್ಥೆ ಅಥವಾ ಏನಿದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮಾನ್ವಿ ತಾಲೂಕು ಆ ಒಂದು ಪ್ರತ್ಯೇಕ ರಾಜ್ಯದಲ್ಲಿ ಇದೆನಾ ಅಥವಾ ಪ್ರತ್ಯೇಕ ಸಂವಿಧಾನದಲ್ಲಿ ಇದೆನಾ ಅಂತ ಒಂದು ಒಂದು ರೀತಿಯಲ್ಲಿ ಕೇಳತಕ್ಕಂಥದ್ದು ಕೂಡ ನಾವು ಪ್ರಶ್ನೆ ಆಗಿದೆ ರಾಧಿಕಾ.
ಹ್ಮ್ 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 ಎಸ್, ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಮನವಿ ಏನಾದ್ರು ಮಾಡಿದ್ದೀರಾ?
ರಾಧಿಕಾ ಏನಂತಂದ್ರೆ ಅಧಿಕಾರಿಗಳು ಕೂಡ ಏನಂತಂದ್ರೆ ಅಧಿಕಾರಿಗಳು ಚಳಿಬಿಡಿಸ್ತಕ್ಕಂಥ ಕೆಲಸ ಯಾರ್ದು, ಜನಪ್ರತಿನಿಧಿಗಳು.
ಹ್ಮ್
ಶಾಸಕ ಹಂಪಯ್ಯ ನಾಯಕರು ಕೂಡ ಒಂದು ರೀತಿಯಲ್ಲಿ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾ ಇದ್ದಾರೆ ಏನಿಲ್ಲ ಅಂತ ಹೇಳಿ ನೋಡತಕ್ಕಂಥ ಜವಾಬ್ದಾರಿ ಕೂಡ ಶಾಸಕ ಹಂಪಯ್ಯ ನಾಯಕ್ ಅವರು ಕೂಡ.
ಹ್ಮ್
ಅದೇ ರೀತಿಯಲ್ಲಿ ಅದೇ ರೀತಿಯಲ್ಲಿ ಕೂಡ ಪುರಸಭೆ ಅಧಿಕಾರಿಗಳು ಕೂಡ ಒಂದು ರೀತಿಯಲ್ಲಿ ಜವಾಬ್ದಾರಿಯುತವಾಗಿದ್ದು ಆಗಿದ್ರು ಕೂಡ ಯಾಕೆ ಕ್ರಮ ಕೈಗೊಳ್ಳತ್ತಲ್ಲ, ಯಾಕೆ ಮೌನ ಆಗಿದ್ರು ಅಂತ ಹೇಳಿ ನೋಡ್ತಕ್ಕಂಥ ಜವಾಬ್ದಾರಿ ಕೂಡ ರಾಜ್ಯ ಸರ್ಕಾರದ್ದು, ರಾಜ್ಯ ಆ ಆಡಳಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕೂಡ ರಾಯಚೂರು ಜಿಲ್ಲೆಯ ಜಿಲ್ಲಾಧಿಕಾರಿ ಚಂದ್ರಶೇಖರ್ ಅವರು ಕೂಡ ಜವಾಬ್ದಾರಿ ಅಂತ ಹೇಳ್ಬೋದು ರಾಧಿಕಾ.
ಹ್ಮ್ ಹ್ಮ್ ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ಏನ್ ಹೇಳ್ತಾರೆ?
ರಾಧಿಕಾ, ಏನಂತಂದ್ರೆ ಇಲ್ಲಿನ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ನಿವಾಸಿಗಳಾಗಿರ್ತಕ್ಕಂಥ ಸೋನಿಯಾಗಾಂಧಿ ನಿವಾಸಿಗಳು ಕೂಡ ಒಂದು ರೀತಿಯಲ್ಲಿ ಆರೋಪ ವ್ಯಕ್ತಪಡಿಸಿದ್ದಾರೆ. ಇಷ್ಟಿದ್ರು ಕೂಡ ನಮ್ಮ ಸಮಸ್ಯೆ ಗೋ- ಗೋಳು ಕೇಳ್ತಕ್ಕಂಥ ಆ, ಜವಾಬ್ದಾರಿ ಹೊರ್ತಕ್ಕಂಥ ಜನಪ್ರತಿನಿಧಿಗಳು ಯಾರು ಅಂದ್ರೆ, ಈ ನಮ್ಮ ಸಮಸ್ಯೆಗಳನ್ನ ಬಡವರ ಕಷ್ಟ ಕೇಳುವವರು ಯಾರು, ನಮ್ಮ ದುಸ್ಥಿತಿಯನ್ನು ಕೇಳುವವರು ಯಾರು? ನಾವು ಈಗಿದ್ರು ಕೂಡ ಬಡವರು ಸೌಲಭ್ಯಗಳನ್ನು ವಂಚಿತರಾಗಿ ಬದುಕಬೇಕಾ ಅಂತ ಒಂದು ರೀತಿಯ ಪ್ರಶ್ನೆ ಆಗಿದೆ ರಾಧಿಕಾ.
ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಮಾನ್ವಿಯಲ್ಲಿ ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇದ್ರು ಅಲ್ಲಿನ ಪುರಸಭೆ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಸೋನಿಯಾ ಗಾಂಧಿ ನಗರದ ಆ ಜನರ ಗೋಳನ್ನ ಕೇಳೋರು ಸದ್ಯಕ್ಕೆ ಅಲ್ಲಿ ಯಾರೂ ಇಲ್ಲ. ಜನಪ್ರತಿನಿಧಿಗಳು ಸಹ ಅದ್ರ ಕಡೆ ತಲೆಯನ್ನೇ ಆಗ್ತಾ ಇಲ್ಲ. ಕುಡಿಯುವ ನೀರಿಗಾಗಿ ಅಲ್ಲಿನ ಜನರು ಪರಿತಪಿಸ್ತಾ ಇರುವಂತದ್ದು ನೀವು ನೋಡ್ತಾ ಇದ್ದೀರಾ ವಿಡಿಯೋಸ್ಗಳಲ್ಲಿ. ಕುಡಿಯುವ ನೀರನ್ನ ಹೇಗೆ ಅಲ್ಲಿ ಆ ನಿಂತ ನೀರನ್ನೇ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ. ಇದೆಲ್ಲ ಅಧಿಕಾರಿಗಳ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅಥವಾ ಆ ಕಂಡ್ರು ಸಹ ನಮ್ಗೂ ಇದಕ್ಕೂ ಸಂಬಂಧ ಇಲ್ಲ, ನಾವೇನಾದ್ರೂ ಈ ನೀರ್ ಕುಡಿತಾ ಇದ್ವಾ ಅಂತ ಏನಾದ್ರು ಉಡಾಫಿತನವನ್ನ ತೋರಿಸ್ತಾ ಇದ್ದಾರಾ? ಶಾಸಕ ಹಂಪಯ್ಯ ನಾಯಕರೇ, ಬಡವರ ಗೋಳನ್ನ ನೀವು ಒಮ್ಮೆ ಆದ್ರೂ ಕೇಳ್ಬೇಕು, ಯಾ ಕಣ್ಣಾರೆ ನೋಡ್ಬೇಕು, ಅವಾಗಾದ್ರೂ ನಿಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಅರಿವಾಗುತ್ತೇನೋ.
ಯಾರೋ ಪೈಪ್ ಹೊಡೆದು ಹೋಗ್ತಾರ ಅಂತ ಅವ್ರು ಅಂತ. ಹ್ಞೂ.
ಏನು ಇದೀಗ ರಾಯಚೂರು ಜಿಲ್ಲೆ ಮಾನ್ವಿಯಲ್ಲಿ ಕಂಡ ಕಂಡ ಆ ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇದ್ರು ಸಹ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಇದ್ರ ಬಗ್ಗೆ ಇದೀಗ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕ ಮೂಲಕ ಸುದರ್ಶನ್ ವಕೀಲ ಇದ್ದಾರೆ. ಸುದರ್ಶನ್ ಅವರೇ, ಏನು ಇದೀಗ ಮಾನ್ವಿಯಲ್ಲಿ ಕಂಡ ಕಂಡಲ್ಲಿ ನೀರು ಆ ವೇಸ್ಟ್ ಆಗ್ತಾ ಇದೆ, ಆದ್ರೂ ಸಹ ಯಾಕೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಅಂತ ತಿಳಿತಾ ಇಲ್ಲ.
ಸರ್, ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಆಗಿಬಿಟ್ಟಾರ ಸರ್.
ಹ್ಮ್
ಸರ್, ಎಲ್ಲಿ ಬೇಕಲ್ಲಿ ವಾಟರ್ ಪೈಪ್ಗಳು ಲೀಕ್ ಆಗಿಬಿಟ್ಟಾವ ಸರ್.
ಹ್ಮ್ ಹ್ಮ್
ನಾವು ಅವ್ರಿಗೆ ಎಚ್ಚರಿಕೆ ಕೊಟ್ರು ಅವರು ಏನು ರೆಸ್ಪಾನ್ಸ್ ಕೊಡವಲ್ರಿ ಸರ್.
ಹ್ಮ್ ಹ್ಮ್
ಸರ್ ಈಗ
ಹೇಳಿ ಹೇಳಿ, ಇದು ಎಷ್ಟು ದಿನಗಳಿಂದ ಇದೇ ತರ ಪೋಲ್ ಆಗ್ತಾ ಇದೆ? ನೀವು ಏನಾದ್ರೂ ಅಲ್ಲಿ ಎಷ್ಟು ಜನಪ್ರತಿನಿಧಿಗಳಿಗೆ ಏನಾದ್ರೂ ಮನವಿಯನ್ನ ಮಾಡಿದ್ದೀರಾ ಇದ್ರ ಬಗ್ಗೆ?
ಹೌದು ಸರ್, ಈಗ ಇಷ್ಟು ಹೌದು ಸರ್, ಭಾಳ ಬೇರೆ ಮನವಿ ಮಾಡಿದ್ವಿ ಸರ್. ಆಮೇಲೆ ಫೋನ್ ಮುಖಾಂತರನು ಅವ್ರಿಗೆ ತಿಳಿಸಿವಿ ಸರ್.
ಹ್ಮ್ ಹ್ಮ್
ಯಾರು ರೆಸ್ಪಾನ್ಸ್ ಕೊಡವಲ್ರಿ ಸರ್.
ಹ್ಮ್ ಅಲ್ಲ, ಜನರುಗಳನ್ನ ಕೇಳ್ತಾ ಇಲ್ಲ ಅಂತಂದ್ರೆ ಇವ್ರು ಯಾವ ತರ ಅಂತ?
ಇವರು ಅಧಿಕಾರ ಇದ್ರೆ ಸಾಕು ಸರ್ ಇವ್ರಿಗೆ. ಈಗ ದುಡ್ಡು ಬರ್ತದೆ ಸರ್. ಈಗ ಎಲ್ಲಿ ಬೇಕಲ್ಲೇ ಪೈಪ್ ಲೀಕ್ ಆತದಂದು ಬಿಲ್ ಎತ್ಕೊಂಬಕ ಸೂರರು ಸರ್ ಇವ್ರು.
ಹ್ಮ್ ಹ್ಮ್
ಹಾ, ಅಲ್ಲಿ ಆಗ್ಯದ ಇಲ್ಲಿ ಆಗ್ಯದ ಅಂತಂದು ಪೈಪ್ ಲೈನ್ ಎಲ್ಲ ಬಿಲ್ ಎತ್ಕೊಂತವ್ರು ಸರ್.
ಹ್ಮ್ ಹ್ಮ್
ಅವು ಮಾಡೋದಿಲ್ಲ ಸರ್ ಯಾರು.
ಎಸ್, ಇವ್ರಿಗೆ ಬಿಲ್ ಸಿಕ್ಬಿಟ್ರೆ ಸಾಕು, ಕುಡಿಯೋ ಬಡ ಜನರಿಗೆ ಕುಡಿಯೋದಕ್ಕೆ ನೀರ್ ಬೇಡ ಹಾಗಾದ್ರೆ.
ಹಾ, ಬಿಲ್ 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 ಸಿಕ್ಕಲ್ರಿ ಸರ್. ಅವ್ ಅವರೇ ಎಮ್ ಎಲ್ ಎ, ಅವರೇ ಎಂ ಪಿ, ಎಲ್ಲ ಅವರೇ ಆಗಿಬಿಟ್ಟಾರ ಸರ್. ಈಗ ನಾವ್ ಹೇಳಿದ್ರೆ ಕೇಳೋದಿಲ್ಲ ಸರ್ ಯಾರು.
ಹ್ಮ್
ಈಗ ನಾ ನಾವು ನಮ್ಮಂತವ್ರು ಹೇಳಿದ್ರು ಕೇಳೋರು ಅಂದ್ಮೇಲೆ ಮುಗ್ಧ ಜನರು ಪಾಪ ಅವರು ಗೋಳು ಯಾರು ಕೇಳ್ಬೇಕು ಸರ್?
ಹೌದು, ಜನಪ್ರತಿನಿಧಿಗಳೇ ಕೇಳ್ತಾ ಇಲ್ಲ ಅಂತಂದ್ರೆ, ಅಧಿಕಾರಿಗಳೇ ಕೇಳ್ತಾ ಇಲ್ಲ ಅಂತಂದ್ರೆ ಇನ್ಯಾರು ಕೇಳ್ತಾರೆ?
ಹಾ ಹಾ, ಮತ್ತೆ ಈಗ ನಾವು ಅಲ್ಲಿ ನಾನು ಎಷ್ಟೋ ಬೇರೆ ಮನವಿ ಮಾಡೀನಿ ಸರ್, ಫೋನ್ನಾಗೆ ಎಲ್ಲ ಹೇಳಿನಿ ಸರ್, ಪ್ರಾಬ್ಲಮ್ ಇಲ್ಲಿ ಜನಗಳು ಹಿಂಗ ಓಡಾಡಕತ್ರ ಇಪ್ಪತ್ತು ವರ್ಷ ಆಯ್ತು ಅವರು ನೀರು ಹಂಗೆ ಆ ಒಂದು ಕಿಲೋಮೀಟರ್ಲಿದ್ದ ಒತ್ತು ಒತ್ತು ಸಾಕಾಗ್ಬಿಟ್ಟದ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗಾದ್ರೂ ನೀವು ಇದು ರೆಸ್ಪಾನ್ಸಿಬಲ್ ಕೊಡವಲ್ರಿ ಹೆಂಗ್ರಿ ಅಂದ್ರೆ, ಇಲ್ಲ ಮಾಡ್ತೀವಿ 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 ಅಂದ್ರು ಮಾಡೇ ಇಲ್ಲ.
ಹ್ಮ್ ಹ್ಮ್ ಎಸ್
ಇಂಥ ಬ್ಯಾಸಿಗೆಯಲ್ಲಿ ನೀರು ಪ್ರಾಬ್ಲಮ್ ಐತೆ ಸರ್, ಸೋಲ್ ಹಾಕತ್ತವ್ರಿ ನೀರು.
ಹ್ಮ್ ಹ್ಮ್ ಎಸ್ ಸುದರ್ಶನ್ ಅವರೇ, ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ, ಅದೇ ನೀರನ್ನ ಅಲ್ಲಿ ಒಂದು ಏನು ನಿಂತ ನೀರನ್ನ ಅಲ್ಲಿ ಆ ಬಡ ಮಹಿಳೆಯರು ತಗೊಂಡು ಹೋಗ್ತಾ ಇದ್ದಾರೆ.
ಹೌದು ಸರ್,
ಇದನ್ನ ಶಾಸಕರು ಕುಡಿತಾರಾ?
ಹೌದು.
ಈ ಬಡ ಜನರು ಮಾತ್ರ ಕುಡಿಬೇಕು ಅನ್ನೋ ಪರಿಸ್ಥಿತಿ ಯಾಕೆ ಇಲ್ಲಿ ನಿರ್ಮಾಣ ಆಗ್ತಾ ಇದೆ? ಇದನ್ನ ಅವರು ಕಣ್ಣಾರೆ ನೋಡ್ತಾ ಇದ್ದಾರಾ ಅಥವಾ ಸುಮ್ನೆ ಕೂತಿದ್ದಾರಾ ಅಂತ?
ಏ ಇಲ್ಲ ಇಲ್ಲ, ಹಾ ಕರೆಕ್ಟ್ ಸರ್. ಇವು ಅವ್ರಿಗೆ ಏನು ಬೇಕು? ಬಿಲ್ ಬೇಕು ಸರ್ ಅವ್ರಿಗೆ. ಯಾರನ್ನ ಏನನ್ ಮಾಡ್ಲಿ ಅವ್ರು?
ಹ್ಮ್
ಹಾ, ಬಿಲ್ ಬೇಕು ಅವ್ರಿಗೆ, ದುಡ್ಡು ಬೇಕು ಅವ್ರಿಗೆ. ದುಡ್ಡು ಇದ್ರೆ ಸಾಕು ಅವ್ರು ಯಾರನ್ನ ಏನನ್ ಮಾಡ್ಲಿ.
ಹ್ಮ್ ಎಸ್, ಅಲ್ಲಿನ ಗ್ರಾಮಸ್ಥರು ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಏನ್ ಸರ?
ಯಾಕಂದ್ರೆ ಅವ್ರಿಗೆ ಕುಡಿಯೋದಕ್ಕೆ ನೀರ್ ಸಿಗ್ತಾ ಇಲ್ಲ, ಸರಿಯಾದ ಶುದ್ಧ ನೀರ್ ಸಿಗ್ತಾ ಇಲ್ಲ ಮೇನ್ ಆಗಿ. ಆ ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ಏನ್ ಹೇಳ್ತಾರೆ?
ಹೌದು, ಏನ್ ಹೇಳ್ಬೇಕು ಸರ್, ನಮ್ಮ ಮನೆ ಬಾರಿ ಇಷ್ಟೇ ಐತೆ, ನಾವ್ ಏನ್ ಮಾಡ್ಬೇಕು, ಯಾರಿಗೆ ಹೇಳಿದ್ರೆ ಅಷ್ಟೇ ಅಂತಂದು ಅವ್ರು ಸುಮ್ಮನೆ ಆತಾರ ಸರ್. ನಮ್ಮಂತವ್ರಿಗೆ ಹೇಳಿದ್ರೆ ನಾವು ಮನೆ ಪತ್ರ ಕೊಡ್ತೀವಿ ಸರ್. ಹಾ, ನಮ್ ಕರ್ತವ್ಯ ಅದು.
ಹ್ಮ್
ಅವ್ರನ್ನೇನೇನು ದೌರ್ಜನ್ಯ ಮಾಡಿ ಕರ್ಕೊಂಬಂದು ಮಾಡೋದಾಗೋದಿಲ್ಲ, ನಮಗೇನು ಮಾಡೋದಾಗೋದಿಲ್ಲ.
ಇದು ಹೆಂಗಾಗ್ತಾ ಇದೆ ಅಂದ್ರೆ ಬರೀ ಮನವಿ ಪತ್ರವನ್ನ ಕೊಡೋದೇ ಆಗ್ತಾ ಇದೆ ಹೊರತು ಅಲ್ಲಿಂದ ಅಲ್ಲಿಂದ ಯಾವುದೇ ರೀತಿಯಾದಂತ ಕ್ರಮಗಳು ಮಾತ್ರ ಬರ್ತಾ ಇಲ್ಲ.
ಹೌದು, ಇಲ್ಲ ಇಲ್ಲ, ಅವ್ರು ಮನೆ ಪತ್ರ ನೋಡೋದಿಲ್ಲ ಸರ್, ಬಿಟ್ಟಾಕ್ ಬಿಡ್ತಾರ ಅವರು.
ಹ್ಮ್ ಹ್ಮ್
ಅಲ್ಲಿ ಅಲ್ಲಿಗೆ ಸುಮ್ಮನೆ ಅವ್ರು ಏನು ಬಿಲ್ ಬಂದ್ರೆ ಸಾಕು, ಎಲ್ಲಿ ಬೇರೆ ತಲ್ಲಿ ಬೇರೆ ತಲ್ಲಿ ಸುಮ್ಮನೆ ಪೋಲಾಗಿದೆ ಅದಾಗಿದೆ ಅಂತ ಬಿಲ್ ಎತ್ತಾರ.
ಹ್ಮ್
ನಿಜವಾಗ್ಲೂ ಎಲ್ಲಿ ಪೋಲಾಗಿದೆ ಅಲ್ಲಿ ಬರೋದಿಲ್ಲ.
ಧನ್ಯವಾದಗಳು ಸುದರ್ಶನ್ ತಮ್ಮೆಲ್ಲ ಮಾಹಿತಿಗಾಗಿ.
ಹಾ.
ಯಾರೋ ಪೈಪ್ ಹೊಡೆದು ಹೋಗ್ತಾರ ಅಂತ ಅವ್ರು. ಹ್ಞೂ. ಯಾರೋ ಪೈಪ್ ಹೊಡೆದು ಹೋಗ್ತಾರ ಅಂತ ಅವ್ರು. ಹ್ಞೂ.
ಎಸ್, ಮಾನ್ವಿಯಲ್ಲಿ ಕಂಡ ಕಂಡಲ್ಲಿ ನೀರು ಪೋಲಾಗ್ತಾ ಇದೆ. ಆ ಬಡ ಜನರಿಗೆ ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ. ಆದ್ರೂ ಸಹ ಯಾಕೆ ಪುರಸಭೆ ಅಧಿಕಾರಿಗಳು ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ? ಅವರು ಅವರನ್ನ ಏನಂತ ತಿಳ್ಕೊಂಡಿದ್ದಾರೆ? ಯಾಕಂದ್ರೆ ಇದು ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ. ಸೋನಿಯಾ ಗಾಂಧಿ ನಗರದ ಜನರ ಗೋಳನ್ನ ಕೇಳೋರು ಯಾರು ಇಲ್ದಂತಾಗಿದೆ. ಇನ್ನ ಆ ಬಡ ಜನರು ಅವರ ಕಷ್ಟವನ್ನ ಯಾರು ಕೇಳ್ಕೋಬೇಕು? ಕುಡಿಯುವ ನೀರಿಗಾಗಿ ಪರಿತಪಿಸ್ತಾ ಇದ್ದಾರೆ. ಇನ್ನ ಜನರಿಗೆ ತಲುಪ್ತಾ ತಲುಪ್ತಂತೆ ನೀರು ವೇಸ್ಟ್ ಆಗ್ತಾ ಇದೆ. ಇದನ್ನೆಲ್ಲ ಅಲ್ಲಿನ ಅಧಿಕಾರಿಗಳು ಯಾಕೆ ಗಮನ ಹರಿಸ್ತಾ ಇಲ್ಲ? ಜೀವಜಲ ವೇಸ್ಟ್ ಆಗ್ತಾ ಇದೆ, ಆ ಜನರ ಕಷ್ಟ ಹೆಚ್ಚಾಗ್ತಾ ಇದೆ. ಇನ್ನ ಜನರ ಕಷ್ಟವನ್ನ ಅರಿಯುವಲ್ಲಿ ಏನಾದ್ರು ಅಧಿಕಾರಿಗಳು ಆ ವಿಫಲರಾದ್ರ? ಶಾಸಕ ಹಂಪಯ್ಯ ನಾಯಕರೇ, ನಿಮ್ಮ ಒಂದು ಬಡಾವಣೆಯಲ್ಲಿ ಏನು ಈ ತರ ಆಗ್ತಾ ಇದೆ, ಬಡವರ ಗೋಳನ್ನ ಯಾರು ಕೇಳ್ತಾ ಇಲ್ಲ, ನೀವು ಏನ್ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆ ಇದೀಗ ಎದ್ದು ಕಾಣ್ತಾ ಇರುವಂತದ್ದು. ಏನು ಸಾರ್ವಜನಿಕರ ಈ ನೀರಿನ ಸಮಸ್ಯೆಗೆ ಪರಿಹಾರ ಯಾವಾಗ? ಯಾಕಂದ್ರೆ ಆ ಮಾನ್ವಿಯಲ್ಲಿ ಇದು ಒಂದೆರಡು ಬಾರಿ ಅಲ್ಲ, ಪದೇ ಪದೇ ಇದೇ ತರ ಆಗ್ತಾ ಇದೆ. ನಾವೇ EDENS NEWS ಪದೇ ಪದೇ ವರದಿಯನ್ನ ಮಾಡ್ತಾ ಇದ್ರು ಸಹ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಮಾನ್ವಿಯನ್ನ ಯಾಕೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ? ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಯಾವ ತರ ಕರ್ತವ್ಯವನ್ನ ನಿಭಾಯಿಸ್ತಾ ಇದ್ದಾರೆ ಅಂತ ತಿಳಿತಾ ಇಲ್ಲ. ಅಲ್ಲಿ ಶುದ್ಧವಾದ ನೀರು ಸಹ ಇಲ್ಲ. ಆ ನೀರನ್ನ ನೋಡಿದ್ರೆ ಕುಡಿಯೋದಕ್ಕಾದ್ರೂ ಮನ್ಸ್ ಬರ್ತಾ ಇದ್ಯಾ? ನೀವು ನೋಡ್ತಾ ಇದ್ದೀರಾ ವಿಡಿಯೋಸ್ ಅಲ್ಲಿ, ಆ ನೀರನ್ನ ಅಧಿಕಾರಿಗಳು ಕೊಟ್ರೆ ಕುಡಿದು ಬಿಡ್ತಾರಾ? ಯಾಕೆ ಬಡಜನಗಳು ಮಾತ್ರ ಕುಡಿಬೇಕು? ಇದೆಲ್ಲ ಯಾಕೆ? ಯಾವಾಗ ಈ ಶೋಷಣೆ ಎಲ್ಲ ಹೋಗುತ್ತೆ? ಕಾನೂನು ವ್ಯವಸ್ಥೆ ಏನಾಗ್ತಾ ಇದೆ? ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬರೀ ಆ ಬಡ ಜನರಿಗೆ ಮಾತ್ರ ಯಾಕೆ ಅಪ್ಲೈ ಆಗ್ತಾ ಇದೆ? ಅಧಿಕಾರಿಗಳನ್ನ ಮಾಡೋದು ಏನಕ್ಕೆ? ಬಡವರ ಕಷ್ಟವನ್ನ ಕೇಳ್ಬೇಕು, ಆಲಿಸ್ಬೇಕು, ಅದಕ್ಕೆ ಸ್ಪಂದಿಸ್ಬೇಕು ಅಂತ ಅಧಿಕಾರಿಗಳನ್ನ ಮಾಡ್ತಾರೆ. ಆದ್ರೆ ಅವರು ಮಾತ್ರ ಕಣ್ಕಟ್ಟಿ ಆ ಕೂತ್ಕೊಳ್ಳುವಂತ ಕೆಲ್ಸ ಆಗ್ತಾ ಇದೆ. ಇದನ್ ಮಾಡೋದಕ್ಕೆ ಅಧಿಕಾರಿಗಳೇ ಆಗ್ಬೇಕಾ? ಎಸ್, ಬನ್ನಿ ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ರಾಮಣ್ಣ ಏನ್ ಮಾತನಾಡಿದ್ದಾರೆ ಒಮ್ಮೆ ಕೇಳ್ಕೊಬರೋಣ.
ನೀರಿನ ಸಮಸ್ಯೆ ರೀ, ಇನ್ನೇನಿಲ್ರಿ ನಮ್ಗೆ.
ಹೌದಾ? ಯಾವ ಊರು ಸರ್?
ಇದು ಸೋನಿಯಾ ಗಾಂಧಿ ನಗರ.
ಹೌದಾ? ಎಷ್ಟು ದಿನದ ಸಮಸ್ಯೆ ಸರ್ ಅದು?
ಇದು ಎರಡು ಮೂರು ತಿಂಗಳಾಯ್ತು ಸರ್. ಇದು ಹಿಂಗ್ ಒಡೆದು ಹಾಕೋದು, ಒಡೆದು ಹಾಕೋದು.
ಹ್ಞೂ
ಇದು ಬಂದು ಅದೇ ನೋಡಿ ಇಷ್ಟೇ ಮಾಡಕತ್ತಾರ ಸರ್, ಇನ್ನೇನಿಲ್ರಿ.
ಹಾಂ ಹಾಂ ಅಲ್ಲ ಸರ್, ಈ ರೀತಿ ಪ್ರಾಬ್ಲಮ್ ಇದ್ರೆ ಹೆಂಗ್ ಸರ್ ಮತ್ತೆ?
ನೀರಿಂದ ಏ ಹೇಳ್ತೀರಿ ಹೇಳ್ತೀರಿ ಅವ್ರು ಬಂದು ಆಯ್ತು ಮಾಡ್ಸ ಮಾಡ್ಸಮ್ ಅಂತಾರೆ, ಆಯ್ತು ಇಷ್ಟೇ ಆತಾರ್ರಿ. ಯಾರಿಗೆ ಅಂತ ಹೇಳಮ್ರಿ, ನಾವು ಮುಂಜಾನೆ ಎದ್ದು ಬಳ್ಕಂತಿನಾಗ ನಾವು ಸರಿ ದಗದ್ ಕೊಡತ್ತೀರಿ, ನೀರಿನ ಭಾಳ ಟೈಟ್ ಐತ್ರಿ ಇಲ್ಲಿ.
ಹಾಂ ಹ್ಞೂ ಹ್ಞೂ ಅಲ್ಲ ಸರ್, ಮತ್ತೆ ಈ ರೀತಿ ಮ- ಪ- ಪುರಸಭೆ ಅಧಿಕಾರಿಗಳು ಏನು ಮಾಡ್ತಾರೆ ಸರ್?
ಎಲ್ಲ ಹೇಳ್ತೀವಿ ಬರ್ತಾವ್ರಿ ಹೇಳ್ರಿ, ಆಯ್ತು ಮಾಡಿ ಕೊಡ್ತೀವಲ್ರಿ ರಮಣ, ಆಯ್ತು ಬರ್ತೀವಿ ಹೇಳಿ ಸರ್ ಅಂತಾರ್ರಿ.
ಹಾಂ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಅದು ಪರಿಸ್ಥಿತಿ?
ಬರಲ್ರಿ ಸರ್. ಏನ್ ನೋಡಿ ಅದೇ ನೋಡ್ರಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟದ್ರಿ ನಮ್ಗೆ ಸಾಬ್ರೆ.
ಹಾಂ ಅಲ್ಲ, ಈ ರೀತಿ ಮತ್ತೆ ಬ- ಆ, ಬಡವ್ರ ಸಮಸ್ಯೆ ಕೇಳೋರು ಯಾರಿಲ್ಲ.
ಯಾರಿಲ್ರಿ ಇಲ್ಲಿ, ಯಾರು ಬಾರ್ದು ಕೇಳೋರಿಲ್ಲ ನೋಡ್ರಿ.
ಮತ್ತೆ ಹಾಂ
ಓಟ್ ಇದ್ದಾಗ ಮಾತ್ರ ಬರ್ತಾರೆ, ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅಂತಾರೆ. ನೀರಿಗೆ ಮಾತ್ರ ಯಾರು ಕೇಳಲ್ರಿ ಬಂದ್ಮೇಲೆ.
ಯಾರ್ಯಾರು ಬೈಂದ್ರು ಓಟ್ ಹಾಕಿ ಕೇಳಕ್ಕೆ ಸರ್?
ಎಲ್ಲಾರು ಬಂದಿದ್ರಿ, ಎಲ್ಲ ಲೀಡರ್ಗಳು ಬಂದಿದ್ರು ಸರ್.
ಹಾಂ ಮತ್ತೆ
ಹಾ, ಯಾರಂತ ಅಂತ ಎಲ್ಲ ಎಲ್ಲ ರಾಜಕಾರಣಕ್ಕೆ ಬಂದಿದ್ರ ಅಂದೆ.
ಇದು ಯಾರಿದ್ದಾರೆ ಸರ್ ಎಮ್ ಎಲ್ ಇಲ್ಲಿ ನಿಮ್ಮ ಮಾನ್ವಿ?
ಹಂಪೈ ಸೌಕರ್ಯ ಇದೇನ್ರಿ
ಮತ್ತೆ ಅವರು ಕೇಳ್ಬೇಕಲ್ಲ ಸರ್, ನೋಡ್ಬೇಕಲ್ಲ.
ಅವ್ರ ಎದ್ರ ಅಲ್ಲಿ ಅವ್ರು ಮುನ್ಸಿಪಾಲ್ಟಿ ಕೇಳ್ಬೇಕಂತ ಹೇಳ್ತಾರ ಅವ್ರು.
ಹಾಂ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಅದು?
ಮುನ್ಸಿಪಾಲ್ಟಿ ಅವರೇ ಮುನ್ಸಿಪಾಲ್ಟಿ ಬಂದ್ ಮಾಡ್ಬೇಕು ಸರ್. ಮತ್ತೆ ಇದು ಯಾರು ಮಾಡ್ತಾರ್ರಿ?
ಅಂದ್ರೆ ನಿಮ್ಮ ಎಮ್ ಎಲ್ ಅವ್ರು ಕೇಳಲ್ಲ?
ಎಮ್ ಎಲ್ ಅಲ್ಲಿ ಮುನ್ಸಿಪಾಲ್ಟಿಗೆ ಹೋಗ್ರ ಅಂತ ಹೇಳ್ಯಾರ ಅವ್ರು.
ಹಾಂ
ಬುಟ್ಟಿವಲ್ರಿ ನೀರಿಗೆ ಒಬ್ರು ಬುಟ್ಟಿವಲ್ಲ ಅಂತ ಹೇಳ್ತಾರ ಅವ್ರು.
ನಿಮ್ಮ ಹೆಸರು ಸರ್?
ರಾಮಣ್ಣ ಸರ್.
ಹೌದಾ? ಏನು ಏನಾಗಿದೆ ಸರ್ ನಿಮ್ಮ ಸಮಸ್ಯೆ?
ನೀರಿಂದ ಸಮಸ್ಯೆ ರೀ, ಇನ್ನೇನಿಲ್ರಿ ನಮ್ಗೆ.
ಹೌದಾ? ಯಾವ ಊರು ಸರ್?
ಇದು ಸೋನಿಯಾ ಗಾಂಧಿ ನಗರ.
ಹೌದಾ? ಎಷ್ಟು ದಿನದ ಸಮಸ್ಯೆ ಸರ್ ಅದು?
ಇದು ಎರಡು ಮೂರು ತಿಂಗಳಾಯ್ತು ಸರ್. ಇದು ಹಿಂಗ್ ಒಡೆದು ಹಾಕೋದು, ಒಡೆದು ಹಾಕೋದು.
ಹ್ಞೂ
ಇದು ಬಂದು ಅದೇ ನೋಡಿ ಇಷ್ಟೇ ಮಾಡಕತ್ತಾರ ಸರ್, ಇನ್ನೇನಿಲ್ರಿ.
ಹಾಂ ಹಾಂ ಅಲ್ಲ ಸರ್, ಈ ರೀತಿ ಪ್ರಾಬ್ಲಮ್ ಇದ್ರೆ ಹೆಂಗ್ ಸರ್ ಮತ್ತೆ?
ನೀರಿಂದ ಏ ಹೇಳ್ತೀರಿ ಹೇಳ್ತೀರಿ ಅವ್ರು ಬಂದು ಆಯ್ತು ಮಾಡ್ಸ ಮಾಡ್ಸಮ್ ಅಂತಾರೆ, ಆಯ್ತು ಇಷ್ಟೇ ಆತಾರ್ರಿ. ಯಾರಿಗೆ ಅಂತ ಹೇಳಮ್ರಿ, ನಾವು ಮುಂಜಾನೆ ಎದ್ದು ಬಳ್ಕಂತಿನಾಗ ನಾವು ಸರಿ ದಗದ್ ಕೊಡತ್ತೀರಿ, ನೀರಿನ ಭಾಳ ಟೈಟ್ ಐತ್ರಿ ಇಲ್ಲಿ.
ಹಾಂ ಹ್ಞೂ ಹ್ಞೂ ಅಲ್ಲ ಸರ್, ಮತ್ತೆ ಈ ರೀತಿ ಮ- ಪ- ಪುರಸಭೆ ಅಧಿಕಾರಿಗಳು ಏನು ಮಾಡ್ತಾರೆ ಸರ್?
ಎಲ್ಲ ಹೇಳ್ತೀವಿ ಬರ್ತಾವ್ರಿ ಹೇಳ್ರಿ, ಆಯ್ತು ಮಾಡಿ ಕೊಡ್ತೀವಲ್ರಿ ರಮಣ, ಆಯ್ತು ಬರ್ತೀವಿ ಹೇಳಿ ಸರ್ ಅಂತಾರ್ರಿ.
ಹಾಂ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಅದು ಪರಿಸ್ಥಿತಿ?
ಬರಲ್ರಿ ಸರ್. ಏನ್ ನೋಡಿ ಅದೇ ನೋಡ್ರಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟದ್ರಿ ನಮ್ಗೆ ಸಾಬ್ರೆ.
ಹಾಂ ಅಲ್ಲ, ಈ ರೀತಿ ಮತ್ತೆ ಬ- ಆ, ಬಡವ್ರ ಸಮಸ್ಯೆ ಕೇಳೋರು ಯಾರಿಲ್ಲ.
ಯಾರಿಲ್ರಿ ಇಲ್ಲಿ, ಯಾರು ಬಾರ್ದು ಕೇಳೋರಿಲ್ಲ ನೋಡ್ರಿ.
ಮತ್ತೆ ಹಾಂ
ಓಟ್ ಇದ್ದಾಗ ಮಾತ್ರ ಬರ್ತಾರೆ, ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅಂತಾರೆ. ನೀರಿಗೆ ಮಾತ್ರ ಯಾರು ಕೇಳಲ್ರಿ ಬಂದ್ಮೇಲೆ.
ಯಾರ್ಯಾರು ಬೈಂದ್ರು ಓಟ್ ಹಾಕಿ ಕೇಳಕ್ಕೆ ಸರ್?
ಎಲ್ಲಾರು ಬಂದಿದ್ರಿ, ಎಲ್ಲ ಲೀಡರ್ಗಳು ಬಂದಿದ್ರು ಸರ್.
ಹಾಂ ಮತ್ತೆ
ಹಾ, ಯಾರಂತ ಅಂತ ಎಲ್ಲ ಎಲ್ಲ ರಾಜಕಾರಣಕ್ಕೆ ಬಂದಿದ್ರ ಅಂದೆ.
ಇದು ಯಾರಿದ್ದಾರೆ ಸರ್ ಎಮ್ ಎಲ್ ಇಲ್ಲಿ ನಿಮ್ಮ ಮಾನ್ವಿ?
ಹಂಪೈ ಸೌಕರ್ಯ ಇದೇನ್ರಿ
ಮತ್ತೆ ಅವರು ಕೇಳ್ಬೇಕಲ್ಲ ಸರ್, ನೋಡ್ಬೇಕಲ್ಲ.
ಅವ್ರ ಎದ್ರ ಅಲ್ಲಿ ಅವ್ರು ಮುನ್ಸಿಪಾಲ್ಟಿ ಕೇಳ್ಬೇಕಂತ ಹೇಳ್ತಾರ ಅವ್ರು.
ಹಾಂ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಅದು?
ಮುನ್ಸಿಪಾಲ್ಟಿ ಅವರೇ ಮುನ್ಸಿಪಾಲ್ಟಿ ಬಂದ್ ಮಾಡ್ಬೇಕು ಸರ್. ಮತ್ತೆ ಇದು ಯಾರು ಮಾಡ್ತಾರ್ರಿ?
ಅಂದ್ರೆ ನಿಮ್ಮ ಎಮ್ ಎಲ್ ಅವ್ರು ಕೇಳಲ್ಲ?
ಎಮ್ ಎಲ್ ಅಲ್ಲಿ ಮುನ್ಸಿಪಾಲ್ಟಿಗೆ ಹೋಗ್ರ ಅಂತ ಹೇಳ್ಯಾರ ಅವ್ರು.
ಹಾಂ
ಬುಟ್ಟಿವಲ್ರಿ ನೀರಿಗೆ ಒಬ್ರು ಬುಟ್ಟಿವಲ್ಲ ಅಂತ ಹೇಳ್ತಾರ ಅವ್ರು.
ನಿಮ್ಮ ಹೆಸರು ಸರ್?
ರಾಮಣ್ಣ ಸರ್.
ಹೌದಾ? ಏನು ಏನಾಗಿದೆ ಸರ್ ನಿಮ್ಮ ಸಮಸ್ಯೆ?
ನೀರಿಂದ ಸಮಸ್ಯೆ ರೀ, ಇನ್ನೇನಿಲ್ರಿ ನಮ್ಗೆ.
ಹೌದಾ? ಯಾವ ಊರು ಸರ್?
ಇದು ಸೋನಿಯಾ ಗಾಂಧಿ ನಗರ.
ಹೌದಾ? ಎಷ್ಟು ದಿನದ ಸಮಸ್ಯೆ ಸರ್ ಅದು?
ಇದು ಎರಡು ಮೂರು ತಿಂಗಳಾಯ್ತು ಸರ್. ಇದು ಹಿಂಗ್ ಒಡೆದು ಹಾಕೋದು, ಒಡೆದು ಹಾಕೋದು.
ಹ್ಞೂ.
ಇದು ಬಂದು ಅದೇ ನೋಡ್ರಿ ಇಷ್ಟೇ ಮಾಡಕತ್ತಾರ ಸರ್, ಇನ್ನೇನಿಲ್ರಿ.
ಹಾ ಹಾ ಅಲ್ಲ ಸರ್, ಈ ರೀತಿ ಪ್ರಾಬ್ಲಮ್ ಇದ್ರೆ ಹೆಂಗ್ ಸರ್ ಮತ್ತೆ?
ನೀರಿಂದ ಏ ಹೇಳ್ತೀರಿ ಹೇಳ್ತೀರಿ ಅವ್ರು ಬಂದು ಆಯ್ತು ಮಾಡ್ಸ ಮಾಡ್ಸಮ್ ಅಂತಾರೆ, ಆಯ್ತು ಇಷ್ಟೇ ಆತಾರ್ರಿ. ಯಾರಿಗೆ ಅಂತ ಹೇಳಮ್ರಿ, ನಾವು ಮುಂಜಾನೆ ಎದ್ದು ಬಳ್ಕಂತಿನಾಗ ನಾವು ಸರಿ ದಗದ್ ಕೊಡತ್ತೀರಿ, ನೀರಿಂದ ಭಾಳ ಟೈಟ್ ಐತ್ರಿ ಇಲ್ಲಿ.
ಹಾ ಹ್ಮ್ ಹ್ಮ್ ಅಲ್ಲ ಸರ್, ಮತ್ತೆ ಈ ರೀತಿ ಮ- ಪ- ಪುರಸಭೆ ಅಧಿಕಾರಿಗಳು ಏನ್ ಮಾಡ್ತಾರೆ ಸರ್?
ಎಲ್ಲ ಹೇಳ್ತೀವಿ ಬರ್ತಾವ್ರಿ ಹೇಳ್ರಿ, ಆಯ್ತು ಮಾಡಿ ಕೊಡ್ತೀವಲ್ರಿ ರಮಣ, ಆಯ್ತು ಬರ್ತೀವಿ ಹೇಳಿ ಸರ್ ಅಂತಾರ, ಬರಲ್ರಿ ಸರ್.
ಹಾ ಹ್ಮ್, ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಪರಿಸ್ಥಿತಿ?
ಏನ್ ನೋಡಿ ಅದೇ ನೋಡ್ರಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟದ್ರಿ ನಮ್ಗೆ ಸಾಬ್ರೆ.
ಹಾ ಅಲ್ಲ, ಈ ರೀತಿ ಮತ್ತೆ ಬ- ಬಡವ್ರ ಸಮಸ್ಯೆ ಕೇಳೋರು ಯಾರಿಲ್ಲ?
ಯಾರಿಲ್ರಿ ಇಲ್ಲಿ, ಯಾರು ಬಾರ್ದು ಕೇಳೋರಿಲ್ಲ ನೋಡ್ರಿ.
ಮತ್ತೆ ಹಾ
ಓಟ್ ಇದ್ದಾಗ ಮಾತ್ರ ಬರ್ತಾರ್ರಿ, ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅಂತಾರೆ. ನೀರಿಗೆ ಮಾತ್ರ ಯಾರು ಕೇಳಲ್ರಿ. ಬಂದ್ಮೇಲೆ
ಯಾರ್ಯಾರು ಬೈದ್ರು ಓಟ್ ಹಾಕಿ ಕೇಳಕ್ಕೆ ಸರ್?
ಎಲ್ಲಾರು ಬಂದಿದ್ರಿ, ಎಲ್ಲ ಲೀಡರ್ಗಳು ಬಂದಿದ್ರು ಸರ್.
ಹಾ ಹಾ, ಮತ್ತೆ
ಹಾ ಯಾರಂತ ಅಂತ ಎಲ್ಲ ಎಲ್ಲ ರಾಜಕಾರಣಕ್ಕೆ ಬಂದಿದ್ರ ಅಂದೆ.
ಇದು ಯಾರಿದ್ದಾರೆ ಸರ್ ಎಮ್ ಎಲ್ ಇಲ್ಲಿ ನಿಮ್ಮ ಮಾನ್ವಿ?
ಹಂಪೈ ಸೌಕರ್ಯ ಇದೇನ್ರಿ
ಮತ್ತೆ ಅವರು ಕೇಳ್ಬೇಕಲ್ಲ ಸರ್, ನೋಡ್ಬೇಕಲ್ಲ.
ಅವ್ರ ಎದ್ರ ಅಲ್ಲಿ ಅವ್ರು ಮುನ್ಸಿಪಾಲ್ಟಿ ಕೇಳ್ಬೇಕಂತ ಹೇಳ್ತಾರ ಅವ್ರು.
ಹಾ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಅದು?
ಮುನ್ಸಿಪಾಲ್ಟಿ ಅವ್ರೇ ಮುನ್ಸಿಪಾಲ್ಟಿ ಬಂದ್ ಮಾಡ್ಬೇಕು ಸರ್. ಮತ್ತೆ ಇದು ಯಾರು ಮಾಡ್ತಾರ್ರಿ?
ಅಂದ್ರೆ ನಿಮ್ಮ ಎಮ್ ಎಲ್ ಅವ್ರು ಕೇಳಲ್ಲ?
ಎಮ್ ಎಲ್ ಅಲ್ಲಿ ಮುನ್ಸಿಪಾಲ್ಟಿಗೆ ಹೋದ್ರ ಅಂತ ಹೇಳ್ಯಾರ ಅವ್ರು.
ಹಾ
ಬುಟ್ಟಿವಲ್ರಿ ನೀರಿಗೆ ಒಬ್ರು ಬುಟ್ಟಿವಲ್ಲ ಅಂತ ಹೇಳ್ತಾರ ಅವ್ರು.
ನಿಮ್ಮ ಹೆಸರು ಸರ್?
ರಾಮಣ್ಣ ಸರ್.
ಹೌದಾ? ಏನು ಏನಾಗಿ ಸರ್ ನಿಮ್ಮ ಸಮಸ್ಯೆ?
ನೀರಿಂದ ಸಮಸ್ಯೆ ರೀ, ಇನ್ನೇನಿಲ್ರಿ ನಮ್ಗೆ.
ಹೌದಾ? ಯಾವ ಊರು ಸರ್?
ಇದು ಸೋನಿಯಾ ಗಾಂಧಿ ನಗರ.
ಹೌದಾ? ಎಷ್ಟು ದಿನದ ಸಮಸ್ಯೆ ಸರ್ ಅದು?
ಇದು ಎರಡ್ ಮೂರ್ ತಿಂಗಳಾಯ್ತು ಸರ್. ಇದು ಒಡೆಯೋದು ಹಾಕೋದು ಒಡೆಯೋದು ಹಾಕೋದು ಇದು ಬಂದು ಅದೇ ನೋಡಿ ಇಷ್ಟೇ ಮಾಡಕತ್ತಾರ ಸರ್, ಇನ್ನೇನಿಲ್ರಿ.
ಹ್ಮ್ ಹಾ ಹಾ ಅಲ್ಲ ಸರ್, ಈ ರೀತಿ ಯಾರ ಪೈಪ್ ಹೊಡೆದು ಹೋಗ್ತಾರ ಅಂತ ಅವ್ರು.
ನೀರಿಂದ.
ಮಹಿಳೆಯ ಕಿಡ್ನಾಪ್ ಪ್ರಕರಣದಲ್ಲಿ ಜೈಲು ಪಾಲಾಗಿ ಈಗಾಗಲೇ ಜಾಮೀನು ಪಡೆದಿರುವ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೊಳೆ ನರಸೀಪುರ ತಾಲೂಕಿನ ಹರದನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಪೂಜೆಯನ್ನ ಪೂಜೆಯನ್ನ ಸಲ್ಲಿಸಿದ್ರು. ಎಚ್ ಡಿ ದೇವೇಗೌಡರ ಹುಟ್ಟೂರಾದ ಹರದನಹಳ್ಳಿಯ ದೇವೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿದ ಅವರು ಬೆಳಗ್ಗೆ ಮನೆ ದೇವರಿಗೆ ಪೂಜೆ ಸಲ್ಲಿಸಿದ್ರು. ನಂತರ ಹೊಳೆ ನರಸೀಪುರದ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಿದ್ರು. ಬಹುತೇಕ ಎಕ್ಸಿಟ್ ಪೋಲ್ನಲ್ಲಿ ಎನ್ಡಿಎ ಗೆಲುವಿನ ಫಲಿತಾಂಶ ದೊರೆತಿದೆ. ಹಾಗೆ ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿಗೆ ಸ್ಪಷ್ಟ ಬಹುಮತ ಸಿಕ್ಕಿದೆ ಎಂದು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿಯಲ್ಲಿ ಇದೀಗ ತಿಳಿಸಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿ ಎಕ್ಸಿಟ್ ಪೋಲ್ ನೋಡಿರುವ ಕಾಂಗ್ರೆಸ್ ನಾಯಕರು ಸೋಲು ಒಪ್ಪಿಕೊಳ್ಳುವ ಬದಲು ಸಬೂಬು ಹೇಳ್ತಾ ಇದ್ದಾರೆ. ಎನ್ಡಿಎ ಗೆಲುವುದನ್ನ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ ಎಂದು ತಿರುಗೇಟನ್ನ ಸಹ ನೀಡಿದ್ದಾರೆ.
ಅದು ಎಲ್ಲ ಸಮೀಕ್ಷೆಗಳು ಅದನ್ನೇ ಹೇಳ್ಯಾವ.
ಅಲ್ಲ, ನಾವು ಹಿಂದೂ ಹೇಳ್ತಾ ಇದ್ದೀವಿ, ಮೋದಿಜಿಯವ್ರ ಬಗ್ಗೆ ಅವ್ರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ದೇಶದ ಜನತೆಯ ಒಂದು ಆಸೆ ಮತ್ತು ಆ ರೀತಿಯಾದಂಥ ಒಂದು ಭಾವನೆಗಳು ಇದ್ದದ್ದು. ಮತ್ತು ಚುನಾವಣೆ ಸಂದರ್ಭದಲ್ಲಿ ನಾವು ಎಲ್ಲೇ ಹೋದಾಗೂ ಸಹಿತ ಅದು ಅಂಡರ್ ಕರೆಂಟ್ ಇತ್ತು. ಮತ್ತು ಇದು ಸ್ಪಷ್ಟವಾದಂಥ ಬಹುಮತ ಮತ್ತು ಅದರಲ್ಲಿ ಮೋದಿಜಿಯವರ ಗುರಿ ಏನಿದೆ, ನಾಲ್ಕುನೂರಕ್ಕೂ ಹೆಚ್ಚು ಸೀಟ್ಗಳನ್ನು ಪಡ್ಕೊಳ್ಳುವಂಥದ್ದು. ಇವೆಲ್ಲ ನೋಡಿದಾಗ ನಿನ್ನೆ ಎಕ್ಸಿಟ್ ಪೋಲು ಸಹಿತ ಅದೇ ಆ್ಯಂಗಲ್ ಮೇಲೆ ಇದು ಎಕ್ಸಿಟ್ ಪೋಲ್ ಬಂದದೆ. ಅದಕ್ಕಾಗಿ ಏನು ಮುನ್ನೂರ ಎಪ್ಪತ್ತೈದು, ಇನ್ನೂ ಅದಕ್ಕಿಂತ ಜಾಸ್ತಿನೂ ಆಗ್ಬೋದು, ನಾಲ್ಕುನೂರು ದಾಟ್ಬೋದು. ಅದಕ್ಕಾಗಿ ಇವತ್ತು ಜನರ ಮನಸ್ಸಲ್ಲಿರುವಂಥ ಭಾವನೆಗಳನ್ನೇ ಇದು ಎಕ್ಸಿಟ್ ಪೋಲ್ ಹೇಳಿದೆ ಅಂತ ನಾನು ತಿಳ್ಕೊಂಡಿದ್ದೆ.
ಅಂದ್ರೆ ಈಗ ಕಾಂಗ್ರೆಸ್ನವರು ಅಂದರೆ ಇವು ಎಕ್ಸಿಟ್ ಪೋಲ್ ನಂಬಂಗಿಲ್ಲ, ಸುಳ್ಳು ಅಂದರೆ ಎಲ್ಲ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಹೇಳಿದ್ದೆ ಬೇರೆ, ಆಗಿದ್ದೇ ಬೇರೆ ಅಂತ.
ಪ್ರಿಯಾಂಕ್ ಖರ್ಗೆ ಅವರು sir last time exit poll ನಂಬಿ ಬಿಜೆಪಿ ನಾಯಕರು ಸೂಟ್ ಹೊಲಿಸ್ಕೊಂಡಿದ್ರು, ಉಲ್ಟಾ ಹೊಡಿತು ಅಂತಂದಿದ್ದಾರೆ ಸರ್.
ನೋಡಿ, last time exit poll Congress majority ಬರ್ತದೆ ಅಂತ ಹೇಳಿತ್ತು ಇಲ್ಲಿ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರ್ತದೆ ಅಂತ ಹೇಳಿದಿಲ್ಲ, ಅದು ಸುಳ್ಳು ಅಂತ ಅವ್ರು ಕಾಂಗ್ರೆಸ್ ಹೇಳ್ಬೇಕಲ್ಲ. ಹಂಗಾರೆ ಲಾಸ್ಟ್ ಟೈಮ್ ಎಲ್ಲಿ ಹೇಳಿದ್ರು? ನಾವು ಬಿ ಜೆ ಪಿ ಅಧಿಕಾರಕ್ಕೆ ಬರ್ತದೆ ಅಂತ ಎಲ್ಲಿ ಹೇಳಿಲ್ಲ.
ಅಲ್ಲ, ಅತಂತ್ರ ಆಗ್ತದೆ ಅಂತೇಳಿ ಹೇಳಿ ಎಕ್ಸಿಟ್ ಪೋಲ್ ಹೇಳಿತ್ತು, ಬಟ್ ನೂರ ಮೂವತ್ತೈದು ಸೀಟ್ ಗೆದ್ರು ಕಾಂಗ್ರೆಸ್ ಅಂತ.
ಅಲ್ಲ, ಅಲ್ಲಿ ಲೀಡಿಂಗ್ ಯಾರು ತೋರಿಸಿತ್ತು? ಕಾಂಗ್ರೆಸ್ಸೇ ತೋರಿಸಿತ್ತು. ಹೀಗಾಗಿ ಇವತ್ತು ಈ ಎಕ್ಸಿಟ್ ಪೋಲು ಕಂಪ್ಲೀಟು ಫಾಲ್ಸ್ ಅನ್ನುವಂಥದ್ದು ಈಗೇನು ಅವರು ಸೋಲನ್ನು ಒಪ್ಕೊಳ್ಳೋ ಬದಲಿ ಒಂದು ರೀತಿ ಸಬೂಬು ಹೇಳುವಂಥ ಕೆಲಸ ಇವತ್ತು ಅವ್ರು ಮಾಡ್ತಾಯಿದ್ದಾರೆ. ಮತ್ತು ಇದು ಎಲ್ಲೇ ಒಂದು ಎರಡು ಸಮೀಕ್ಷೆ ಪ್ರಕಾರ ಅದು ಬಿ ಜೆ ಪಿ ಮತ್ತು ಎನ್ ಡಿ ಎ ಅಧಿಕಾರಕ್ಕೆ ಬರ್ತದೆ ಅನ್ನೋದು ಒಂದೆರಡು ಮೂರು ಹೇಳಿ ಒಂದೆರಡು ಮೂರು ನೆಗೆಟಿವ್ ಹೇಳಿದರೆ ಅದು ಅರ್ಥ ಆಯ್ತು ಬೇರೆ. ಇನ್ ಜನರಲ್ ಎಲ್ಲ ಎಕ್ಸಿಟ್ ಪೋಲು, ಎಲ್ಲ ಚಲ ಚಾನಲ್ದವರು, ಸುದ್ದಿ ಸಂಸ್ಥೆಗಳು ಏನು ಇವತ್ತು ಎಕ್ಸಿಟ್ ಪೋಲ್ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ನೈಂಟಿ ನೈನ್ ಪರ್ಸೆಂಟು ಎಲ್ಲವೂ ಹೇಳ್ತಾ ಇರೋದು ಅದೇ. ಹೀಗಾಗಿ ಒಂದು ಎರಡು ಹೆಚ್ಚು ಕಡಿಮೆ ಹೇಳಿದರೆ ಅದು ಬೇರೆ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.